ಗ್ರಾಮದ ಹೊರವಲಯದಲ್ಲಿ ನಿಂತಿದ್ದ ಒಂದು ಬೋಳಿಯ ಮರ ಎಲ್ಲರಿಗೂ ಹೆದರಿಕೆಯ ಕಾರಣವಾಗಿತ್ತು. ಆ ಮರದ ಕೆಳಗೆ ರಾತ್ರಿ ಯಾರೂ ಹೋಗಬಾರದು ಎಂಬಷ್ಟು ಕಠಿಣ ಎಚ್ಚರಿಕೆಯಿದ್ದರೂ ದಿನೇಶ್ ಎಂಬ ಯುವಕ ಆ ಮರದ ರಹಸ್ಯವನ್ನು ಅರಿಯಲು ತೀರ್ಮಾನಿಸಿದ. ಅರ್ಧರಾತ್ರಿ ಟಾರ್ಚ್ ಕೈಯಲ್ಲಿ ದಿನೇಶ್ ಮರದ ಹತ್ತಿರ ಬಂದು ನಿಂತ. ಸುತ್ತಲೂ ನಿಶ್ಶಬ್ದ. ಟಾರ್ಚ್ ಬೆಳಕಿನಲ್ಲಿ ಮರದ ತಳದಲ್ಲಿ ಹಳೆಯ ತೊಟ್ಟಿಲು ಜುಲುಕುತ್ತಿರುವುದನ್ನು ಕಂಡ. ತೊಟ್ಟಿಲಲ್ಲಿ ಯಾರೂ ಇರಲಿಲ್ಲ, ಆದರೆ ಅದು ತಾನೇ ತಾನಾಗಿ ಜುಲುಕುತ್ತಿತ್ತು. ಅಚ್ಚರಿಯಿಂದ ಹತ್ತಿರ ಹೋದಾಗ ತೊಟ್ಟಿಲಿನಿಂದ ಮಕ್ಕಳ ನಗು ಕೇಳಿಬಂತು. ಹಠಾತ್ ದಿನೇಶ್ನ ಕೈ ಹಿಡಿದ ಶೀತವಾದ ಬೃಹತ್ ಕೈ ಕೆಳಗೆ ಇಳಿಸಿದವು. ಅವನು ಕೂಗಿದರೂ ಧ್ವನಿ ಹೊರಬರಲಿಲ್ಲ. ತೊಟ್ಟಿಲಿನ ಮುಂದೆ ಕಪ್ಪು ಚುಡಿದಾರ್ ಹಾಕಿದ ಹೆಂಗಸೊಬ್ಬಳು ಉಸಿರು ಆಡುವಂತೆ ನಿಂತಿದ್ದಳು. ನಾನು ನನ್ನ ಮಗುಗಾಗಿ ಕಾಯುತ್ತಿದ್ದೇನೆ ಎಂದು ಆ ಭಯಾನಕ ಶಬ್ದ ಕೇಳಿ ಬಂದಿತು. ಆ ರಾತ್ರಿ ದಿನೇಶ್ ಮರದ ಬಳಿಯಿಂದ ನಾಪತ್ತೆಯಾದ. ಅಂದು ಮೇಲೆ ಯಾರೂ ಆ ಮರದ ಹತ್ತಿರ ಹೋಗುವುದಿಲ್ಲ. ಅಲ್ಲಿ ಒಂದು ತೊಟ್ಟಿಲು ಇನ್ನೂ ಜುಲುಕುತ್ತಲೇ ಇದೆ.